ಸಮಯವೆಂಬ ಗಡಿಯಾರವನ್ನು ಸರಿಪಡಿಸ್ತಕ್ಕಂತಹವರು ನಮಗೆ ಮಾರ್ಮಾರಿಗೆ ಸಿಗ್ತಕ್ಕಂತಹದ್ದು, ಅದನ್ನು ಸರಿಪಡಿಸ್ತಾರೆ. ಆದರೆ ಸಮಯ ಹೇಳ್ತಕ್ಕಂಥದ್ದನ್ನು ಹಾಳು ಮಾಡ್ಕೊಳ್ತಾ ಇದ್ದು ನಮ್ಮ ಸಮಯವನ್ನು ಅಥವಾ ನಮ್ಮ ಮನಸ್ಥಿತಿಯನ್ನು ನಮ್ಮನ್ನು ಹಾಳು ಮಾಡಿಕೊಂಡ್ರೆ ಅಥವಾ ನಮಗೆ ಇರ್ತಕ್ಕಂತಹ ಸಮಯವನ್ನು ನಾವು ಕಳ್ಕೊಂಡ್ರೆ ಅದನ್ನು ಸರಿಪಡಿಸೋದಕ್ಕೆ ಸಿಗ್ತಕ್ಕಂತಹದ್ದು ತುಂಬ ಕಡಿಮೆ. ಆ ನಿಟ್ಟಿನಲ್ಲಿ ನಾವು ಆದಷ್ಟು ಸಮಯವನ್ನು ಹಾಳು ಮಾಡಿಕೊಳ್ಳದೇನೆ ಉತ್ತಮವಾದಂತಹ ರೀತಿಯಲ್ಲಿಯೂ ಅನಂತರದಲ್ಲಿ ಸಮಯದ ಪರಿಬೊಂಬೆಯಾಗದೇನೆ ನಾವು ಸಾಧನೆಯ ನಿಟ್ಟಿನಲ್ಲಿ ಸಾಗಿ ಮತ್ತು ಅಷ್ಟೇ ಅಲ್ಲದೆ ನಮ್ಮ ಒಂದು ಆತ್ಮಧೈರ್ಯ, ಸ್ಥೈರ್ಯ ಇತ್ಯಾದಿಗಳನ್ನು ವೃದ್ಧಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಶ್ರೀಕೃಷ್ಣನ ಒಂದು ಅನುಗ್ರಹವನ್ನು ಪಡೆಯೋಣ. ಮತ್ತು ಅಷ್ಟೇ ಅಲ್ಲದೆ ಜೊತೆಯಲ್ಲಿ ನಮ್ಮ ಸಮಯವನ್ನು ಹಾಳು ಮಾಡ್ತಕ್ಕಂತಹ ವ್ಯಕ್ತಿಗಳು ತುಂಬ ಜನ ಇರ್ತಾರೆ. ಅದಕ್ಕೆ ಕಿವಿ ಕೊಡದೆ ಮುಂದಕ್ಕೆ ಸಾಗೋಣ. ಜೊತೆಯಲ್ಲಿ ಆತನ ಒಂದು ಅನುಗ್ರಹವನ್ನು ಪಡ್ಕೊಳ್ಳುತ್ತಾ ಜೀವನದಲ್ಲಿ ಯಶಸ್ಸನ್ನು ಕಾಣೋಣ.